ಎಷ್ಟೊಂದು ಸುಂದರವಾಗಿದೆ ಈ ನೋಟ. ನೋಡ್ತಾ ಇದ್ರೆ ಕಣ್ಣುಗಳೇ ಸಾಲದು. ಹಕ್ಕಿಗಳ ಚಿಲಿಪಿಲಿ ಇಂಚರ, ಕೋಗಿಲೆಗಳ ಕುಹು ಕುಹು ಗಾಯನ. ಕನಸಿನ ಲೋಕದಲ್ಲಿ ನಾನು ಬಂದಂತೆ ಕಾಣ್ತಾ ಇದೆ ಈ ಸುಕನ್ಯಾ. ಆದರೆ ಇಷ್ಟೊತ್ತಾದರೂ ನನ್ನ ಕನಸಿನ ರಾಜ್ಕುಮಾರ ಅಂದರೆ ರಾಜೇಂದ್ರ ಇಷ್ಟೊತ್ತಾದರೂ ಬರಲೇ ಇಲ್ಲವಲ್ಲ, ಎಲ್ಲಿ ಹೋಗಿರಬಹುದು? ಆಹಾ ಹಾ ಹಾ, ಅಂದ ಹಾಗೆ ಶ್ರೀಕೃಷ್ಣ ಪರಮಾತ್ಮ ಬಂದ ಹಾಗೆ ಬಂದೇ ಬಿಟ್ಟ.
ರೂಪ, ಬಂದು ಬಹಳ ಹೊತ್ತಾಯ್ತೆ.
ನೋಡಿ,
ರೂಪ, ಏಕೆ ಈ ಮೌನ? ನನ್ನ ಮೇಲೆ ಕೋಪನ?
ಹೌದು, ನಿಮ್ಮ ಮೇಲೆ ಬೆಟ್ಟದಷ್ಟು ಕೋಪ ಇದೆ.
ಅಬ್ಬಾ, ಈಗಲಾದರೂ ಮಾತನಾಡಿದಿಲ್ಲ, ಅಷ್ಟೇ ಸಾಕು ನನಗೆ.
ಈ ಗಂಡಸ್ರ ಇಷ್ಟು, ಹೆಣ್ಣಿನ ವೇದನೆ ಅರಿಯದ ಮೂಢರು ಅವರು.
ರೂಪ, ನೀನೇನೇ ಹೇಳು, ಕೋಪದಲ್ಲಿ ಕೂಡ ನಿನ್ನ ಮುಖ ಹುಣ್ಣಿಮೆ ಚಂದ್ರನಂತೆ ಫಳಫಳ ಹೊಳೆಯುತ್ತದೆ.
ಬರೀ ತಮಾಷೆಯ ಮಾತಾಯ್ತು.
ಇದು ತಮಾಷೆ ಅಲ್ಲ ರೂಪ, ನಿಜವ.
ಅಂದ್ರೆ ಯಾಕೆ ಬರೋದು ಇಷ್ಟೊಂದು ಲೇಟ್ ಆಯ್ತು?
ಏನ್ ಮೇಡಮ್, ಮದುವೆಗೆ ಮುಂಚೆನೆ ಸರಿಯಾದ ಕ್ಲಾಸ್ ತಗೊಂಡ್ರಿ?
ಇದು ಕ್ಲಾಸ್ ಅಲ್ಲ, ಇದು ಪ್ರೀತಿಯ ರೋದನೆ.
ರೂಪ, ನಿನಗೊಬ್ಬಳಿಗೆ ಪ್ರೀತಿ ರೋದನೆ ಇರುವುದು, ನನಗೂ ಕೂಡ ಇದೆ. ನೀವೇನು ಹೆಣ್ಣು ಮಕ್ಕಳು ಬಾಯಿ ಬಿಟ್ಟು ಹೇಳಿ ಮನಸ್ಸು ಹಗರ ಮಾಡಿಕೊಳ್ಳುತ್ತೀರಿ, ಆದರೆ ಗಂಡಸರು ಹಾಗಲ್ಲ. ಆಳವಾದ ಪ್ರೀತಿಯಲ್ಲಿ ಇಳಿದು ಅದರ ಭಾರ ಸಹಿಸಲಾರದೆ ಮನದಲ್ಲಿ ಕೊರಗಿ ಕೊರಗಿ ಕನೆಗೆ ಕೊರಗಿ ನೀರಾಗುವುದು ನನ್ನ ಹೃದಯ.
ನೋಡಿ ರಾಜೇಂದ್ರ, ಅಂದ ಹಾಗೆ ನಮ್ಮಿಬ್ಬರ ಪ್ರೀತಿ ವಿಷಯವನ್ನ ನಿಮ್ಮ ಅಣ್ಣ ಅತ್ತಿಗೆಯರಿಗೆ ತಿಳಿಸಿ ಅಂತ ಹೇಳಿದ್ನಲ್ಲ, ಏನಾಯ್ತು?
ಇನ್ನೂ ಇಲ್ಲ ರೂಪ.
ನೋಡಿ, ನೀವು ತಿಳಿಸದೆ ಹೋದ್ರೆ ನಮ್ಮಣ್ಣ ಬೇರೆ ನನಗೆ ಗಂಡು ನೋಡ್ತಾ ಇದ್ದಾನೆ. ನೀವು ಮುಂದೆ ಹಾಕಿದ್ರೆ ಇನ್ನು ಒಂದೇ ವಾರದಲ್ಲಿ ನನ್ನ ಮದುವೆಯನ್ನು ಮಾಡ್ತಾನೆ.
ಹುಚ್ಚಿ, ನಿನ್ನನ್ನು ಮದುವೆಯಾಗುವ ಭೂಪತಿ ಗಂಡು ಈ ರಾಜೇಂದ್ರ ಇರುವವರೆಗೂ ಅದ್ಯಾವ ಗಂಡು ನಿನ್ನ ಕೊರಳಿಗೆ ತಾಳಿ ಕಟ್ಟುತ್ತಾನೆ, ನಾನು ನೋಡೇ ಬಿಡುವೆ.
ನೋಡಿ, ಒಟ್ಟಿನಲ್ಲಿ ಹೇಗಾದ್ರೂ ಮಾಡಿ ನನ್ನ ಕೊರಳಿಗೆ ಮಾಂಗಲ್ಯವನ್ನು ಕಟ್ಟಿ ಮಡದಿಯಾಗಿ ಸ್ವೀಕಾರ ಮಾಡಿ ಮನಸ್ಪೂರ್ವಕವಾಗಿ ನಿಮ್ಮ ಮನೆ ತುಂಬಿಸಿಕೊಳ್ಳಿ.
ರೂಪ, ಇದು ಒಂದು ವೇಳೆ ಸಾಧ್ಯವಾಗದಿದ್ದರೆ?
ಸಾಧ್ಯವಾಗದಿದ್ರೆ ಹಸವಣೆ ಇರಬೇಕಾದ ಈ ರೂಪ ಸಾವಿಗೆ ಶರಣಾಗಿ ಸ್ಮಶಾನ ಸೇರ್ತಾಳೆ ಆ ಕ್ಷಣದಲ್ಲಿ.
ರೂಪ, ಎಷ್ಟೊಂದು ಹಚ್ಚಿಕೊಂಡಿರುವೆ ನನ್ನನ್ನು.
ಹೌದು, ನಿಮ್ಮನ್ನು ಬಿಟ್ಟು ಒಂದು ಕ್ಷಣ ಕೂಡ ನನ್ನಿಂದ ಇರೋಕ್ಕೆ ಸಾಧ್ಯವಿಲ್ಲ ರಾಜೇಂದ್ರ.
ರೂಪ, ನನಗೂ ಕೂಡ ಅಷ್ಟೇ. ಒಂದು ದಿನ ನಿನ್ನನ್ನು ನೋಡದಿದ್ದರೆ ನನ್ನಲ್ಲಿ ಏನೋ ಕಳೆದುಕೊಂಡಂತಾಗುತ್ತದೆ.
ಹೌದಾ? I love you Rajendra, I love you.
Roopa, ಕರೆಗೆ ಕಂಕಣ ಚಂದ, ಕೈಗೆ ಬಳೆ ಚಂದ, ಕಾಲಿಗೆ ಕಾಲುಂಗುರ ಚಂದ. ನಿನ್ನ ಬಾಯಿಂದ ಒಂದು ಗೀತೆ ಕೇಳಿದ್ರೆ ಇನ್ನೂ ಚಂದ ರೂಪ, ಇನ್ನೂ ಚಂದ.
ನನ್ನ ಪತಿದೇವರ ಆಸೆಯನ್ನ ಮೀರೋದಕ್ಕೆ ಆಸೆಯೇ ನನ್ನ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ಚುಮು ಚುಮು ಚಳಿಯಲಿ ರವಿಯ ರಶ್ಮಿಯಲಿ, ಚುಮು ಚುಮು ಚಳಿಯಲಿ ರವಿಯ ರಶ್ಮಿಯಲಿ, ಮಿರ ಮಿರ ಮಿಂಚುವೆ ನೀರತಿಯ ರೂಪವೇ, ಮಿರ ಮಿರ ಮಿಂಚುವೆ ನೀರತಿಯ ರೂಪವೇ. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ನನ್ನ ನಯನವು ನಿನ್ನ ನಯನ, ನನ್ನ ನಯನವು ನಿನ್ನ ನಯನವು ಸಂಧಿಸುವ ತವಕವು ಈ ಪಾವನ ರೂಪವು, ಸಂಧಿಸುವ ತವಕವು ಈ ಪಾವನ ರೂಪವು. ಆ ಚಂದ್ರಾರ್ಧವ, ಆ ಚಂದ್ರಾರ್ಧವ, ಆ ಚಂದ್ರಾರ್ಧವ, ಆ ಚಂದ್ರಾರ್ಧವ.
ವೇಗ ಹೆಚ್ಚಾಗಿ ಹರಿವ ಹರಿವ ಈ ಹೊಳೆಯ ಕರೆವೆ ಕರೆವೆ, ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ.
ಸುಡುವ ಬಿಸಿಲಾಗಿ ವರಿಸ, ವರಿಸ, ತೀರ ಗಾಳಿಯಾಗಿ ಬರುವೆ, ಬರುವೆ. ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ.
ಹೆಜ್ಜೆಯು ನವ್ಯ ಜೀವನ ಭವ್ಯ ರಸಮಯ ಗಳಿಗೆಯಲ್ಲಿ.
ಅನುರಾಗದ ಮೊಗ್ಗು ಅರಳಿ ಕಾದಿದೆ, ಅನುರಾಗದ ಮೊಗ್ಗು ಅರಳಿ ಕಾದಿದೆ.
ಈ ಆಶಾಲತೆಯಲಿ, ಈ ಆಶಾಲತೆಯಲಿ ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಲಾ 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 ಲಾ.
ರೂಪ, ನೀನು ಆಡುವ ಗೀತೆ ಕೇಳಿದರೆ ಕಮರಿದ ಕಮಲ ಕೂಡ ಅರಳಿ ಕಣ್ಣು ತಂಪು ಮಾಡಿದಂತೆ. ಎಷ್ಟು ಹಾಡಿ ಹೇಳಿದರು ನಿನ್ನ ಸಾಲದು ನಿನ್ನ ಮಧುರ ಗಾಯನಕ್ಕೆ.
ನೋಡಿ ರಾಜೇಂದ್ರ, ನಿಮ್ಮ ಹೊಗಳಿಕೆ ಸಾಕು. ನೀವು ಹೊಗಳೋದನ್ನು ನೋಡಿದ್ರೆ ನೀವು ಕವಿಗಳಾಗಿ ಬಿಡ್ತೀರಾ ಅಷ್ಟೇ.
ಹಾ ರೂಪ.
ಏನು?
ಹಾ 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 ರೂಪ, ನಮ್ಮ ಅಣ್ಣನಿಗೆ ಹೇಳಿ ಒಂದು ದಿನ ನಿಮ್ಮ ಮನೆಗೆ ಕರೆದುಕೊಂಡು ಬರುತ್ತೇನೆ. ಅಷ್ಟರಲ್ಲಿ ನಿಮ್ಮ ಅಣ್ಣನಿಗೆ ಎಲ್ಲ ವಿಷಯ ಹೇಳಿಟ್ಟರು.
ಆಯ್ತು, ನಮ್ಮಣ್ಣನಿಗೆ ಎಲ್ಲ ವಿಷಯ ಹೇಳಿ ನಾನು ಕರೆದುಕೊಂಡು ಬರ್ತೇನೆ. ನೀವು ವಿಷಯ ಹೇಳಿ ನೀವು ಕರೆದುಕೊಂಡು ಬನ್ನಿ, ಆಯ್ತೇನು?
ಸರಿ ರೂಪ, ಇವಾಗ ನೀನು ಮನೆಯವರೆಗೆ ಹೋಗುವೆಯಾ?
ಹೌದು, ನಾ ಮನೆಗೆ ಹೋಗ್ತೀನಿ. ಬಂದು ತುಂಬ ಹೊತ್ತಾಯ್ತು, ನಾ ಹೋಗ್ಲೇನು?
ರೂಪ, ನಾನು ಅದೇ ಮಾರ್ಗವಾಗಿ ಹೋಗಬೇಕು. ನಿನ್ನನ್ನು ಮನೆಯವರೆಗೆ ಬಿಟ್ಟು ಬರುವೆ, ಹೋಗೋಣ ನೋಡಿ.
ಬೇಡ ಬೇಡ ಬೇಡ, ನೀವು ನನ್ನೊಂದಿಗೆ ಬರೋದು ಬೇಡ. ನಮ್ಮಣ್ಣ ಏನಾದರೂ ನೋಡಿದ್ರೆ ತುಂಬ ತೊಂದರೆ ಆಗುತ್ತೆ. ಬೇಡ, ನಾನು ಒಬ್ಬಳೇ ಹೋಗ್ತೀನಿ.
ಹಾಗಾದರೆ ಮೇನ್ ಕ್ರಾಸ್ನವರೆಗೆ ಬಿಟ್ಟು ಹೋಗುನಿ, ಬಾ ಹೋಗೋಣ.
ಹೌದಾ, ಸರಿ ಹೋಗೋಣ.